ಸಿಂಧನೂರಿನಲ್ಲಿ ಅಗ್ನಿ ಹೃದಯ ಭಾಗದಲ್ಲಿರುವಂಥ ಚೆನ್ನಮ್ಮನ ಸರ್ಕಲ್ಗೆ ಒಂದು ಚೆನ್ನಮ್ಮನ ಕಂಚಿನ ಪುತ್ಥಳಿಯನ್ನು ಆವರಣ ಸ್ಥಾಪಿಸಬೇಕು ಅಂತಂದು ಎಲ್ಲ ಜನರ, ಎಲ್ಲ ಸಮಾಜದ, ಓನ್ಲಿ ಪಂಚಮಸಾಲಿ ಅಲ್ಲ, ಎಲ್ಲ ಸಮಾಜದ ಒಂದು ಬೇಡಿಕೆ ಇತ್ತು. ಅದರ ಪ್ರಕಾರ ನಾವು ನಮ್ಮ ಸಮಾಜದಿಂದ ಎಲ್ಲ ಮುಖಂಡರು ಮತ್ತು ಯುವಕರು ವಿಶೇಷವಾಗಿ ಮುತುವರ್ಜಿ ವಹಿಸಿ ಆ ಕಂಚಿನ ಪುತ್ಥಳಿಯನ್ನು ಈಗ ಅನಾವರಣ ಮಾಡಲಿಕ್ಕೆ ಇದೇ 15/9/2024ರಂದು ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಈ ಪುತ್ಥಳಿ ಅನಾವರಣ ಸಮಾವೇಶಕ್ಕೆ ನಮ್ಮ ನಾಡಿನ ಕೆಲವು ಸ್ವಾಮೀಜಿಗಳು ಮತ್ತು ನಮ್ಮ ಕೆಲವೊಂದು ನಮ್ಮ ಸರ್ಕಾರದ ಮಂತ್ರಿಗಳು ಮತ್ತು ನಮ್ಮ ಶಾಸಕರು, ಮಾಜಿ ಶಾಸಕರು ಮತ್ತು ಮಾಜಿ ಎಂಪಿಗಳು ಮತ್ತು ನಮ್ಮ ಸಮಾಜದ ಎಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕಂದು ಎಲ್ಲರೂ ತೀರ್ಮಾನ ಮಾಡಿದ್ದೇವೆ.
ಅವತ್ತೇನು ಫಂಕ್ಷನ್ ಮಾಡ್ತೀರಿ ಸರ್? ಕುಂಭ ಏನಿರ್ತದೆ?
ನಮ್ಮ ಈಗ ಫಸ್ಟ್ ನಾವು ಬಸ್ ಸ್ಟ್ಯಾಂಡ್ ಹತ್ರ ಇರುವಂಥ ಅಂಬಾದೇವಿ ದೇವಸ್ಥಾನದಿಂದ ಕಳಸ, ಕಂಬ, ಕುಂಭ ಮೆರವಣಿಗೆಯೊಂದಿಗೆ ಚೆನ್ನಮ್ಮ ಸರ್ಕಲ್ವರೆಗೆ ನಾವು ಮೆರವಣಿಗೆ ಮಾಡ್ತೀವಿ. ಚೆನ್ನಮ್ಮ ಸರ್ಕಲ್ನಲ್ಲಿ ಮೆರವಣಿಗೆಯನ್ನು ಮಾಡಿದ ತಕ್ಷಣ ವಾಸವಿ ಕಲ್ಯಾಣ ಮಂಟಪದಲ್ಲಿ ನಾವು ಸಮಾವೇಶ ಆಯೋಜನೆ ಮಾಡಿದ್ದೀವಿ. ಫಂಕ್ಷನ್ 12ರಿಂದ 1 ಗಂಟೆ ನಾವು ಫಂಕ್ಷನ್ ಆಯೋಜನೆ ಸ್ಟಾರ್ಟ್ ಮಾಡೋಕ್ಕಂತ ಒಂದು ನಮ್ಮ ಗುರಿ. ಆದರೆ ಇಲ್ಲ, ಮುಂಜೆ ಬೆಳಗ್ಗೆ 10 ಗಂಟೆಗೆ ನಾವು ಇಲ್ಲಿ ಮೆರವಣಿಗೆಯನ್ನು ಇಲ್ಲಿಂದ ಚೆನ್ನಮ್ಮ ಸರ್ಕಲ್ಲಿ ಒಯ್ತೀವಿ. ಅದೇ ರೀತಿಯಾಗಿ ನಾವು ಎಲ್ಲ ನಮ್ಮ ಸಮಾಜ ಮುಖಂಡರು, ಸಮಾಜದ ಯುವಕರು ಮತ್ತು ಅನ್ಯ ಸಮಾಜದ ಎಲ್ಲ ಬಾಂಧವಗಳು ಈ ಸಮಾವೇಶಕ್ಕೆ ಬಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಂದು ಅವರಲ್ಲಿ ನಾವು ಕಳಕಳಿಯಿಂದ ನಮ್ಮ ಸಮಾಜ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಸಮಾಜದಿಂದ ಯಾರು ಬರ್ತಾರೆ ಸ್ವಾಮೀಜಿಗಳು?
ಹಾಂ, ಬರ್ತಾರೆ. ಎಲ್ಲರಿಗೂ ಇನ್ವೈಟ್ ಮಾಡಿವಿ. ಈಗ ಏನಂತ ಒಂದು ಗೌರ್ಮೆಂಟ್ ಗದ್ದಲ.
ಸ್ವಲ್ಪ ಹೆಸರು ಹೇಳಿ.
ಇಂದು ಈ ಒಂದು ಸುದ್ದಿಗೋಷ್ಠಿ ಕರೀಲಿಕ್ಕೆ ಉದ್ದೇಶ ಏನಂತಂದರೆ, ಸಿಂಧನೂರು ನಗರದಲ್ಲಿ ಈ ಒಂದು 60 ವರ್ಷಗಳ ಹಿಂದೆಯೇ ಪ್ರಪ್ರಥಮವಾಗಿ ಪ್ರಾರಂಭಗೊಂಡಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇದು ಪ್ರಥಮವಾಗಿಯೇ ಸಿಂಧನೂರಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥದ್ದು. ಇತಿಹಾಸ ಕೇಳಿಪಟ್ಟರೆ ಬಸವಂತರಾಯಗೌಡರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅದನ್ನು ಸ್ಥಾಪನೆ ಮಾಡಿರೋದು. ಈ ಒಂದು ಚೆನ್ನಮ್ಮ ಸರ್ಕಲಲ್ಲಿ ಕೇವಲ ನಾವು ಪ್ರತಿ ವರ್ಷ ಜಯಂತಿ ಆಚರಣೆ ಮಾಡ್ತಾ ಬೋರ್ಡನ್ನು ಹಾಕ್ತಿದ್ವಿ. ಎಲ್ಲ ನಮ್ಮ ಸಿಂಧನೂರಿನ ಜನತೆ ಅಲ್ಲೊಂದು ಎಲ್ಲ ಕಡೆ ಹೋಗಿ ಬಂದರೆ ಎಲ್ಲ ಮೂರ್ತಿ ಇದ್ದಾವೆ, ನಮ್ಮ ಸಿಂಧನೂರಲ್ಲಿ ಕೂಡ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಪಂಚಮಸಾಲಿ ಸಮಾಜದ ವತಿಯಿಂದ ಅಲ್ಲಿ ಕಂಚಿನ ಮೂರ್ತಿಯನ್ನು ನೀಡಲಾಗಿದ್ದು, ಆ ಒಂದು ಮೂರ್ತಿ ಈಗ ನಾವಲ್ಲಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಕೂಡ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಿಂಧನೂರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಅಂಬಾದೇವಿ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭಗೊಂಡು ಅಲ್ಲಿ ಎಲ್ಲ ಕಲಾ ತಂಡಗಳು ಮತ್ತು ಚೆನ್ನಮ್ಮನ ವೇಷಧಾರಿಗಳು, ಕುದುರೆ ಮೆರವಣಿಗೆ, ಇವೆಲ್ಲ ವಾದ್ಯಗಳ ಗೋಷ್ಠಿ ಮುಖಾಂತರ ಗಾಂಧಿ ಸರ್ಕಲಿಂದ ಚೆನ್ನಮ್ಮ ಸರ್ಕಲ್ಲು, ಈ ವಾಲ್ಮೀಕಿ ಸರ್ಕಲ್ಲು, ಕನಕದಾಸ್ ಸರ್ಕಲ್ ಮಾರ್ಗವಾಗಿ ಅಲ್ಲಿ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಅಲ್ಲಿ ಅನಾವರಣ ಮಾಡಿ, ಆ ಒಂದು ಅನಾವರಣ ಕಾರ್ಯಕ್ರಮದಲ್ಲಿ ನಮ್ಮ ಜಗದ್ಗುರುಗಳಾದಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪಂಚಮಸಾಲಿ ಪೀಠ ಕೂಡಲ ಸಂಗಮ, ಮತ್ತು ಇನ್ನೋರ್ವರು ವಚನಾನಂದ ಮಹಾಸ್ವಾಮಿಗಳು, ಹರಿಹರ ಹರಿಹರ ಪೀಠ ಪಂಚಮಸಾಲಿ ಸಮಾಜ, ಅದೇ ರೀತಿ ಅಭಿನವ ಮನಗುಳಿ ತಾತ್ನೂರು ಅಂತೇಳಿ ಅವರು ಕೂಡ ಬರ್ತಾರೆ.
ಪೀಠ.
ನಮ್ಮ ಇಲ್ಲಿ ಸ್ಥಳೀಯವಾಗಿ ಮಹಾಲಿಂಗ ಸ್ವಾಮಿಗಳು, ಸ್ಥಳೀಯವಾಗಿ ಎದ್ಲದೊಡ್ಡಿ ತಾತನವರು, ಬಂಗಾರಿ ಕ್ಯಾಂಪಿನ ಸಿದ್ದರಾಮ ಶರಣರು ಮತ್ತು ನಮ್ಮ ಮೂರ್ಮಲ್ ಕ್ಯಾಂಪಿನ ಸೋಮನಾಥ ಶಿವಾಚಾರ್ಯರು ಅವರು ಕೂಡ ಈ ಒಂದು ಸಾನ್ನಿಧ್ಯವನ್ನು ವಹಿಸಲಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸರ್ಕಾರದ ಈ ಒಂದು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಅವರು ಕೂಡ ಆಗಮಿಸಲಿದ್ದಾರೆ.
ಮಹಾಲಿಂಗ ಮಹಾಲಿಂಗ ಸ್ವಾಮಿ. ಎತ್ತಲದಡ್ಡಿ. ಶಿವಾಚಾರ್ಯ.
ಅದೇ ರೀತಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ಶಾಸಕರು, ಮತ್ತು ವಿಜಯಾನಂದ ಕಾಶಪ್ಪನವರು, ಮತ್ತು ವಿನಯ್ ಕುಲಕರ್ಣಿಯವರು, ಅಶೋಕ್ ಮನಗುಳಿಯವರು, ರಾಜುಗೌಡ ಪಾಟೀಲರು, ಮತ್ತು ಮಾಜಿ ಸಚಿವರು ಸಿ ಸಿ ಪಾಟೀಲರು, ಮುರುಗೇಶ್ ನಿರಾಣಿಯವರು, ಮತ್ತು ನಮ್ಮ ಮಾಜಿ MP ಅವರು ಸಂಗಣ್ಣ ಕರಡಿಯವರು, ಈಗ ರನ್ನಿಂಗ್ ಇರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ ಅವರು, ಮತ್ತು ನಮ್ಮ ಡಾಕ್ಟರ್ ಬಸವರಾಜ್ ಕ್ಯಾವಟ್ರವರು, ಶಿವರಾಮೇಗೌಡರು, ಮತ್ತು ನಮ್ಮ ಸಿಂಧನೂರಿನ ಎಲ್ಲ ಹಿರಿಯರು, ಶಾಸಕರು ಹಂಪನಗೌಡ ಬಾದ್ರಲಿ ಅವರು, ವಿರೂಪಾಕ್ಷಪ್ಪ ಸಾಹೇಬರು, ಆಮೇಲೆ ನಮ್ಮ MLC ಅವರು ಬಸನಗೌಡರು, ಕರಿಯಪ್ಪನವರು,
ಪ್ರೆಸಿಡೆಂಟ್. ಹಾಂ.
ರಾಜಶೇಖರ್ ಪಾಟೀಲರು, ಮತ್ತು ಮಸ್ಕಿ ಶಾಸಕರಾದಂಥ ಬಸನಗೌಡರು, ಪ್ರತಾಪ್ ಗೌಡರು ಎಲ್ಲರನ್ನು ಒಳಗೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಮೆರವಣಿಗೆ ಮುಗಿದ ನಂತರ ಒಂದು 12, 12:30ಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಆ ಕಾರ್ಯಕ್ರಮಕ್ಕೆ ತಾವು ಕೂಡ ಪತ್ರಕರ್ತ ಮಿತ್ರರು.
ಇವತ್ತು ನಮ್ಮ ನೀವೆಲ್ಲ ಬಂದಿದ್ದು ಭಾಳ ಸಂತೋಷ. ನಾಳೆ 15ನೇ ತಾರೀಕು ನಮ್ಮ ಕಾರ್ಯಕ್ರಮ ಐತೆ, ನಿಮಗೆಲ್ಲ ಗೊತ್ತಿದ್ದೈತೆ. ದಯಮಾಡಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋದಲ್ಲ, ನೀವು ಮನಸ್ಸು ಮಾಡಿದ್ರೆ ಯಶಸ್ಸು ಸಾಧ್ಯ. ದಯಮಾಡಿ ಅದಕ್ಕೆ ಆತ ಒತ್ತು ಕೊಟ್ಟು ಹೈಲೈಟ್ ಮಾಡಿ ಸ್ವಲ್ಪ ಕಾರ್ಯಕ್ರಮ ನಡೆಸಿಕೊಡ್ರಿ.
ನೀವು
ಇದೇ
ಉದ್ದೇಶ ಹೇಳ್ರಿ. ಭತ್ತದ ನಾಡಿನಲ್ಲಿ ಚೆನ್ನ ತಳಿ
ಇದು ಹೇಳಿದೆ.
ನೀವು ಹೇಳ್ರಿ, ನೀವು
ನೀವೇ ಹೇಳ್ಬೇಕು ಅಧ್ಯಕ್ಷ. ಕಿತ್ತೂರು ಚೆನ್ನಮ್ಮ ಸರ್ಕಲ್ ಅಂತಂದು ಬಹುಶಃ ಸಣ್ಣವರಿದ್ದಾರೆ ಎಲ್ಲರೂ, ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಹಳೆ ಕಾಲದ್ದದು ಕರೆವ್ರಿ. ಆಮೇಲೆ ಅದ್ರ ಜೊತೆಗೆ ಮಾತೆ ಚೆನ್ನಮ್ಮದ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಐತೆ. ನಾವೆಲ್ಲ ಯಾಕೆ ಆ ತಾಯಿ ಕಾರ್ಯಕ್ರಮ ನಾವು ಮಾಡ್ತು ಅಂತಂದರೆ, 1957ರಾಗ ಮೊದಲನೇ ಸ್ವತಂತ್ರ ದಿನಾಚರಣೆ, ಸ್ವತಂತ್ರ ಫೈಟರ್ ಏನು ಚಾಲು ಮಾಡ್ತದು, ಚಳುವಳಿ ಚಾಲು ಮಾಡ್ತಲ್ಲ, ಅದಕ್ಕೆ ನಾಂದಿ ಹಾಡ್ದಕ್ಕಿ ಕಿತ್ತೂರು ಚೆನ್ನಮ್ಮ. ಆಮೇಲೆ ಝಾನ್ಸಿ ರಾಣಿ ಅವರೆಲ್ಲ ಇದು ಮಾಡಿದ್ರು. ನಾಂದಿ ಅಂದ್ರೆ ನಮಗೆ ಗೊತ್ತಾತಲ್ಲ, ಫಸ್ಟ್ ಏನೋ ನಾಟಕ ಪಾಡೋಕೆ, ಏನು ಮಾಡೋದು, ಏನು ಕಾರ್ಯಕ್ರಮ ಮಾಡೋಕೆ ನಾಂದಿ ಅಂತ ಆಡ್ತಾರೆ. ಆ ಕೆಲಸ ಆ ತಾಯಿ ಮಾಡಿದ್ಲು. ಆಮೇಲೆ ಆ ಜನರದ್ದು ಏನೈತೆ ಕಿತ್ತೂರು ಭಾಗದಾಗ, ಆಮೇಲೆ ಮಹಾರಾಷ್ಟ್ರ ಸಂಬಂಧ ಇರ್ತದೆ, ಅವರು ತಮ್ಮ ಪ್ರಾಣಕ್ಕಿಂತ ಹೆಚ್ಚು ಸ್ವತಂತ್ರಕ್ಕೆ ಬೆಲೆ ಕೊಟ್ಟರು, ಭಾಳ ಹೋರಾಟ ಮಾಡಿದ್ರು. ಅಂಥ ತಾಯಿದ ಕಾರ್ಯಕ್ರಮಕ್ಕೆ ನಾವು ಈ ಪುಣ್ಯದಿಂದ ಈಗ ನಡೆದೈತೆ. ನಮ್ಮ ಪಂಪನಗೌಡರು ಆ ಪುತ್ಥಳಿ ಭಾಳ ಸಣ್ಣದೈತೆ, ಬದಲಿ ಮಾಡಮ್ಮತ್ತಂದ್ರೆ ಸತಿ ನಡ್ಲಿ, ಆಮೇಲೆ ಆ ಪುತ್ಥಳಿನ ಬೇರೆ ಕಡೆ ಹಳ್ಳಿಗೆ ಕೊಟ್ಟು ಬದಲಿ ಮಾಡಮ್ಮ ಅಂತಂದು ಒಂದು ನಿರ್ಣಯ ಮಾಡ್ಕೊಂಡ್ವಿ. ಆ ಕಾರ್ಯಕ್ರಮ ನಡಿತೈತಿ. ಎಲ್ಲರಿಗೂ, ಎಲ್ಲರೂ ತಂದೆ ತಾಯಿಗಳಿಗೆ ಎಲ್ಲನ ತಂದೆ ತಾಯಿಯನ್ನು ನಿಷ್ಕಾಳಜಿ ಮಾಡಿ, ಪೂರ ಅಲಕ್ಷ್ಯ ಮಾಡಿ ಇದ್ರಾಗ ಸೇರ್ಸೋದಕ್ಕಂತ ಕಾರ್ಯಕ್ರಮ, ಅನಾಥಾಶ್ರಮ ಸೇರ್ಸಕ್ಕಂಥ ಕಾರ್ಯಕ್ರಮ. ಅಂಥದ್ರಾಗ ಅವತ್ತಿಗೆ ಸಂಗೊಳ್ಳಿ ರಾಯಣ್ಣ ನನ್ನ ತಾಯಿ ಅಂತಂದ್ಲು. ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಗ ನಮ್ಮ ತಾಯಿ ಅಂತಂದು. ಎಷ್ಟು ಅಭಿಮಾನ ಅವನಿಗೆ. ಆಮೇಲೆ ಈಕೆ 1829ಕ್ಕಿಂತ ಮುಂಚಿತವಾಗಿ ಜೈಲ್ನಾಗಿದ್ದಾಗ ಬ್ರಿಟಿಷರ ಜೆಂಡ ಹಾರಾಡ್ತಿರ್ತದೆ. ಆವಾಗ ಆಕೆ ಸಿಟ್ಟು ಬಂದು ಕಿತ್ತೂರು ಚೆನ್ನಮ್ಮ ಹಾರಾಡ್ಯಾರ, ಎಷ್ಟು ದಾರ ಹಾರಾಡ್ತೆ, ನನ್ನ ಮಗನ್ ಬರ್ತಾನ, ನಿನ್ನ ಸುಡ್ತಾನಂತಂದು. ಚೆನ್ನಮ್ಮಗ ಕಂಡಾಪಟ್ಟಿ ಮಂದಿ ಒಳಗಿದ್ರು. ಆಕೆ ಏನಂದ್ರೆ, ಸಂಗೊಳ್ಳಿ ರಾಯಣ್ಣನ ನನ್ನ ಮಗ ಅಂತಂದು ನಂಬೋಕಾದ್ರೆ ಅವನು ಎಷ್ಟು ತನ್ನ ಜೀವನ ಹೊತ್ತಿಟ್ಟು ಆ ತಾಯಿ ನಾಡಿಗೆ, ದೇಶದ ಸ್ವತಂತ್ರ ಕಾಲಿಗೆ ಹೋರಾಟ ಮಾಡಿದೆ. ಆ ತಾಯಿ ಸ್ಮರಣೆ.